ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಶಂಕರಪಾಳೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದರಲ್ಲಿ ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ನೋಡಿ, ಕಾಲು ಕಪ್ ಆಗುವಷ್ಟಿದೆ ಇದು. ಚಿರೋಟಿ ರವೆ ಹಾಕೋಬೇಕು ಇದಕ್ಕೇನೆ. ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮೈದಾ ಹಿಟ್ಟು ಹಾಕ್ಕೊಂಡಾಯಿತು. ಇದರಲ್ಲಿ ಮೂರು ಕಪ್ಪು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಕಪ್ಪು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸಕ್ಕರೆನ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಸಕ್ಕರೆನ ತುಂಬ ನುಣ್ಣಗೆ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಇವಾಗ ಹಿಟ್ಟಿಗೆ ಹಾಕೊಳ್ಳೋಣ. ನೋಡಿ, ಒಂದು ಕಪ್ ಸಕ್ಕರೆ ಪೌಡ್ರ್ ಹಾಕೊಳ್ಳೋಣ. ಒಂದು ಕಪ್ ಸಾಕಾಗುತ್ತೆ ನಮಗೆ, ಸ್ವೀಟ್ ಇಷ್ಟೇ ಸಾಕು. ನಿಮ್ಗಿನ್ನೂ ಸ್ವೀಟ್ ಜಾಸ್ತಿ ತಿನ್ನೋರಾಗಿದ್ದರೆ ಇನ್ನೂ ಸ್ವಲ್ಪ ಹಾಕೋಬೋದು. ಸ್ವೀಟ್ ಕಮ್ಮಿ ತಿನ್ನೋರಾದರೆ ಕಮ್ಮಿ ಹಾಕ್ಕೊಳ್ಳಿ. ಇವಾಗ ಒಂದು ಚಿಟಿಕೆ ಚಿಟಿಕೆ ಉಪ್ಪು ಹಾಕೊಳ್ಳೋಣ, ಜಾಸ್ತಿ ಏನು ಬೇಡ. ಹಾಗೆ ಒಂದು ಎರಡು ಸ್ಪೂನು ನಂದಿನಿ ತುಪ್ಪ ಹಾಕೊಳ್ಳೋಣ. ನೋಡಿ, ತುಪ್ಪ ಹಾಕೋತಾ ಇದ್ದೀನಿ, ಜಾಸ್ತಿ ಏನು ಬೇಡ, ನೋಡ್ಕೊಂಡು ಸ್ವಲ್ಪ ಹಾಕ್ಕೊಳ್ಳಿ. ಜಾಸ್ತಿ ಹಾಕೊಂಡ್ಬಿಟ್ರೆ ಆಮೇಲೆ ಅದು ಕರಿಯುವಾಗ ಪ್ರಾಬ್ಲಮ್ ಆಗುತ್ತೆ. ಮೊದಲು ಇವಾಗ ಇದನ್ನು ಹಿಟ್ಟನ್ನು ಒಣ ಹಿಟ್ಟು ಹೀಗೆ ಇದೇ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ಮತ್ತು ಉಪ್ಪು, ಸಕ್ಕರೆ ಪೌಡ್ರು, ಚಿರೋಟಿ ರವೆ ಹಾಕಿದ್ದೀವಿ ಅಲ್ವಾ, ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ತುಪ್ಪ ಹಾಕಿರೋದ್ರಿಂದ ಸ್ವಲ್ಪ ಕೈಯಲ್ಲಿ ಹೀಗೆ ಮಾಡಬೇಕು, ನೀಟಾಗಿ ಮಿಕ್ಸ್ ಆಗಬೇಕಿದು. ತುಂಬ ಚೆನ್ನಾಗಿ ಬರುತ್ತೆ, ಸ್ಮೂತು, ಒಳಗಡೆ ಸ್ಮೂತು, ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಸೂಪರಾಗಿರುತ್ತೆ ಇದು ರೆಸಿಪಿ. ಸ್ನ್ಯಾಕ್ಸ್ ತುಂಬ ಚೆನ್ನಾಗಿರುತ್ತೆ, ಮಕ್ಕಳುಗಳಿಗೆಲ್ಲ ಇಷ್ಟ ಆಗುತ್ತೆ. ನೋಡಿ ನೋಡಿ ಈ ರೀತಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ ಇವಾಗ ಹಿಟ್ಟನ್ನ. ಅದು ನಾನು ಯಾವ ಕಪ್ಪಲ್ಲಿ ಹಿಟ್ಟು ತಗೊಂಡಿದ್ನಲ್ಲ ಅದೇ ಕಪ್ಪಲ್ಲಿ ಒಂದು ಕಪ್ ಹಾಲು ತಗೊಂಡಿದ್ದೀನಿ. ನೋಡಿ, ಹಾಲು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತ ಬರೋಣ. ತುಂಬ ಗಟ್ಟಿಯಾಗಿ ಕಲಸೋದೇನು ಬೇಡ. ಸಕ್ಕರೆ ಹಾಕಿರೋದ್ರಿಂದ ಬೇಗ ತೆಳ್ಳಗಾಗುತ್ತೆ ಇದು. ನೋಡಿಕೊಂಡು ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಳಿ.
ಒಂದು ಕಪ್ ಹಾಲು ಹಾಕ್ಕೊಂಡಿದ್ದೀವಿ. ಇವಾಗ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೀರು ಎಷ್ಟು ಬೇಕು ಅಷ್ಟಿಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೋಬೇಕಾಗುತ್ತೆ. ಒಂದೇ ಸಲ ನೀರು ಹಾಕ್ಕೊಂಡ್ಬಿಟ್ರೆ ತುಂಬ ತೆಳುವಾಗಿ ಬಂದ್ಬಿಡ್ತೈತೆ. ಸಕ್ಕರೆ ಹಾಕಿರೋದ್ರಿಂದ ನೀರು ಬಿಡ್ತದ ಮೊದಲೇ. ತುಂಬ ತೆಳ್ಳಗೂ ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ನೋಡಿ, ಈ ರೀತಿ ಗಟ್ಟಿಯಾಗಿ ಕಲಸಿಟ್ಟಿದ್ದೀನಿ. ಚಪಾತಿ ಮಾಡುವ ಮಾಡಬೇಕಾದ್ರೆ ಹೇಗೆ ಹಿಟ್ಟು ಕಲಸ್ಕೊತೀವಲ್ಲ ಆ ಲೆವೆಲಲ್ಲಿ ಹಿಟ್ಟು ಕಲಸಿದ್ರೆ ಸಾಕಾಗುತ್ತೆ. ನೋಡಿ, ತುಂಬ ಗಟ್ಟಿನೂ ಆಗಿಲ್ಲ, ತುಂಬ ತೆಳುವಾಗಿಯೂ ಆಗಿಲ್ಲ, ಮೀಡಿಯಮ್ ಆಗಿದೆ ಇವಾಗ ಹಿಟ್ಟಿದು. ಇದಕ್ಕೆ ಇವಾಗ ಸ್ವಲ್ಪ ಮೇಲ್ಗಡೆ ಎಲ್ಲ ಎಣ್ಣೆ ಸವರೋಣ. ಹಿಟ್ಟೆಲ್ಲ ಒಣಗಲ್ಲ ಮೇಲ್ಗಡೆ ಎಲ್ಲ ಎಣ್ಣೆ ಸವರಿದ್ರೆ. ಇವಾಗ ಇದನ್ನು ಒಂದು ಒನ್ ಅವರ್ ನೆನೀಲಿ ಅಂತ ಬಿಟ್ಬಿಡೋಣ. ಮೇಲ್ಗಡೆ ಸ್ವಲ್ಪ ಕ್ಲೋಸ್ ಮಾಡಿಬಿಟ್ಟು ಇವಾಗ ಹಿಟ್ಟೆ ಬಿಟ್ಬಿಡೋಣ, ಒನ್ ಅವರ್ ನೆನೀಲಿದು. ಆಮೇಲೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನಿಮಗೆಲ್ಲರಿಗೂ. ನೋಡಿ, ಹಿಟ್ಟು ಇದು ನಾದಿಟ್ಟು ಒನ್ ಅವರ್ ಆಯಿತು. ನಾನಿವಾಗ ಇದನ್ನ ಇವಾಗ ಈ ಥರ ನೀಟಾಗಿ ಮತ್ತೆ ಇನ್ನೊಂದು ಸತಿ ಈ ಥರ ಕಲಿಸ್ಕೊಳ್ಳೋಣ. ನೀಟಾಗಿ ಮಿದ್ಕೊಂಡು ಆ ಸೈಡ್ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ಒಲೆ ಮೇಲೆ. ಇವಾಗ ಇದನ್ನು ನಾವು ಮತ್ತೆ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸಲ. ನೋಡಿ, ಒಂದಿಷ್ಟು ತಗೊಳ್ತೀನಿ ಇವಾಗ ಸದ್ಯಕ್ಕೆ. ನೋಡಿ, ಇದನ್ನೆಲ್ಲ ನೀಟಾಗಿ ಒರೆಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಒರೆಸ್ಕೋಬೇಕು ಮೇಲೆ ಮತ್ತು ಕೆಳಗಡೆ ಒರೆಸ್ಕೊಂಡು ದಪ್ಪದಾಗೆ ಇರಬೇಕಿದು.
ನೋಡಿ, ಇವಾಗ ಈ ಥರ ಮಾಡ್ಕೊಂಡಿದ್ದೀನಿ ಇದನ್ನು. ಈ ಸೈಡು ಮತ್ತು ಈ ಸೈಡು ಕಟ್ ಮಾಡಿ ತೆಗೆದುಬಿಡೋಣ. ಇದನ್ನು ಸ್ವಲ್ಪ ಸ್ಕ್ವೇರ್ ಥರ ಆಗುತ್ತೆ, ಸೊ ಹಾಗಾಗಿ ತೆಗೆದುಬಿಡೋಣ. ಇದು ನೆಕ್ಸ್ಟ್ ಇನ್ನೊಂದು ಸಲ ಮಾ ಹಾಕೋಬೋದು. ಸೊ ಹಂಗಾಗಿ ನೋಡಿ, ಈ ಥರ ಸ್ಕ್ವೇರ್ ಥರ ಆಗಿದೆ ಇವಾಗ ಅಲ್ವಾ. ಈ ಥರ ಕಟ್ ಮಾಡ್ಕೊಳ್ಳೋಣ, ಆಯಿತಾ.
ಎಷ್ಟಾಯ್ತು?
ಹೀಗೆ ಎಲ್ಲನೂ ಕಟ್ ಮಾಡೋಣ. ನಾವು ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೋಬೋದು. ನಾವು ಸ್ಕ್ವಯರ್ ಬೇಕಾದರೂ ಮಾಡ್ಕೋಬೋದು, ಇಲ್ಲ ನಾವು ಈ ಥರ ನೋಡಿ ಈ ಥರನೂ ಮಾಡ್ಬೋದು. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಏನೂ ಆಗಲ್ಲ, ಚೆನ್ನಾಗೇ ಬರುತ್ತೆ, ಏನೂ ವೇಸ್ಟ್ ಆಗಲ್ಲ, ಆಯಿತಾ. ಇವಾಗ ಇದನ್ನು ಕೂಡ ಈ ಥರ ಕಟ್ ಮಾಡಿ ಹಾಕಿದ್ರೆ ಆಗುತ್ತೆ ನೋಡಿ. ಓಕೆ, ಇವಾಗ ಇದನ್ನೇನು ಮಾಡೋಣ, ನೀಟಾಗಿ ಒಂದು ಒಂದು ಬಿಡಿಸಿ ಈ ಥರ ತಟ್ಟೆಲಿ ಹಾಕೊಂಡು ಇಟ್ಕೊಳ್ಳೋಣ. ಅದರಲ್ಲಿ ಕ ಎಣ್ಣೆ ಕಾಯ್ತಾ ಇದೆ ಇವಾಗ, ಕಾಯಕ್ಕೆ ಇಟ್ಟಿದ್ದೀನಿ ನಾನು. ಆಮೇಲೆ ಇದನ್ನು ಹಾಕೊಳ್ಳೋಣಂತೆ ಅದಕ್ಕೆ. ನೋಡಿ, ಈ ರೀತಿ ಇಷ್ಟು ಇಷ್ಟು ದಪ್ಪವಾಗಿ ಬಂದಿದೆ ನೋಡಿ, ಕಾಣಿಸ್ತಿದೆಯಾ ನಿಮಗೆ? ಇದು ಇನ್ನೂ ಕರೆದ್ಮೇಲೆ ಇನ್ನೂ ದಪ್ಪ ಆಗುತ್ತೆ ನೋಡಿ. ಈ ಥರ ಎಲ್ಲ ನೀಟಾಗಿ ಬಿಡಿಸಿ ಒಂದೇ ಸಲ ಪ್ಲೇಟಿಗೆ ಹಾಕೊಂಡು ಇಟ್ಕೊಂಡ್ಬಿಟ್ರೆ ಅದನ್ನು ಎಣ್ಣೆಗೆ ಹಾಕಿ ಬಿಡೋಕ್ಕೆ ಈಸಿಯಾಗಿ ಬರುತ್ತೆ. ಸೊ ಹಾಗಾಗಿ ಮೊದಲೇ ಎಲ್ಲ ನೀಟಾಗಿ ಎತ್ತಿಟ್ಕೊಂಡ್ಬಿಡ್ಬೇಕು ನೋಡಿ. ಹೀಗೆ ಮಕ್ಕಳಿಗೆ ಈ ಸ್ನ್ಯಾಕ್ಸ್ ತುಂಬ ಇಷ್ಟ ಆಗುತ್ತೆ, ಸ್ವೀಟಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ ನೋಡಿ, ಕ್ರಿಸ್ಪಿಯಾಗಿದೆ, ಒಂಥರ ಗರಿ ಗರಿಯಾಗಿ ಬರುತ್ತೆ.
ಏನು ಇದೇನು ಒಂದಕ್ಕೊಂದು ಏನು ಟಚ್ ಮಿಕ್ಸ್ ಹತ್ಕೊಂಡಿರಲ್ಲ, ಆರಾಮಾಗಿ ಬಿಟ್ಕೊಳ್ಳುತ್ತೆ ಇದು. ಎಣ್ಣೆ ಹಚ್ಚಿದ್ದೀವಲ್ಲ, ಸೊ ಹಂಗಾಗಿ ಏನು ಪ್ರಾಬ್ಲಮ್ ಏನಾಗಲ್ಲ. ಅಲ್ಲಿ ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಕಾದಿರೋ ಎಣ್ಣೆಗೆ ಬಿಟ್ಬಿಡೋಣ. ನೋಡಿ, ಎಲ್ಲ ಇಲ್ಲಿ ಇಟ್ಕೊಂಡಾಗಿದೆ. ಇನ್ನು ಇವಾಗ ಇದನ್ನ ಅಲ್ಲಿ ಎಣ್ಣೆಗೆ ಬಿಡೋಣ, ತೋರಿಸ್ತೀನಿ. ನೋಡಿ, ಎಣ್ಣೆ ಕಾಯ್ತ ಕಾಯ್ದಿದೆ ಅಂತ ಹೇಳಿದ್ನಲ್ಲ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ನಾನು ಅದನ್ನ ಮಾಡುವಾಗ್ಲೇ. ಇವೆಲ್ಲನೂ ನೀಟಾಗಿ ಈ ಥರ ಬಿಟ್ಬಿಡ್ತೀನಿ ಒಂದೇ ಸತಿ, ಆಯ್ತಾ? ಎಲ್ಲ ತಾನೇ ಬಿಟ್ಕೊಳ್ಳುತ್ತೆ ಅದು. ಅಲ್ಲಿ ಬಿಟ್ಟಾದ್ಮೇಲೆ ತಾನೇ ಬಿಟ್ಕೊಳ್ಳುತ್ತೆ ಒಂದು ಒಂದು. ಎಣ್ಣೆ ಚೆನ್ನಾಗಿ ಕಾದಿದೆ. ಒಂದು ಒಂದು ಬಿಟ್ಕೊಂಡು ಕುತ್ಕೊಂಡ್ರೆ ಲೇಟ್ ಆಗುತ್ತೆ. ಸೊ ನಾನೇನು ಮಾಡ್ತೀನಿ, ಒಂದೇ ಸಲ ಎಲ್ಲನೂ ಪ್ಲೇಟಿಗೆ ಹಾಕ್ಕೊಂಡು ಎತ್ಕೊಂಡ್ಬಂದ್ಬಿಡ್ತೀನಿ. ಎತ್ಕೊಂಡ್ಬಂದು ಈ ಥರ ಹಾಕ್ಬಿಟ್ರೆ ಬೇಗ ಆಗುತ್ತೆ. ನೋಡಿ, ಎಲ್ಲಾನು ಒಂದು ಒಂದು ಗರಿಗೆ ಬಿಟ್ಟಿದ್ದಾವೆ ನೋಡಿ, ಹಿಂಗ ಕಾಣಿಸ್ತಿರ್ಬೋದು ನಿಮಗೆ. ಚೆನ್ನಾಗಿ ಬಿಟ್ಕೊಂಡಿದ್ದಾವೆ ಎಲ್ಲಾನು. ತುಂಬ ಚೆನ್ನಾಗಿರ್ತದೆ ಈ ಸ್ನ್ಯಾಕ್ಸ್ ಅಂತೂ. ನೋಡಿ
ಹ್ಞೂ ಬಾಳೆಹಣ್ಣು ತಿನ್ನಕ್ಕ.
ನೋಡಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈ ಥರ ಕಲರ್ ಚೇಂಜ್ ಆಗಿದೆ. ಇವಾಗ ಇನ್ನೂ ಸ್ವಲ್ಪ ಹೀಗೆ ಕರಿಬೇಕಾಗುತ್ತೆ, ಇನ್ನೂ ಕಲರ್ ಚೇಂಜ್ ಆಗಬೇಕಿದೆ. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಆಗಿರುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿ, ನಿಮ್ಮ ರಿಲೇಷನ್ ಯಾರಿಗೆ ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋನ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳೊಂದಿಗೆ ನಾನು ನಿಮ್ಮ ಜೊತೆಗೆ ಸಿಗ್ತೀನಿ. ಮತ್ತೆ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದೇನೆ ನೋಡಿ. ನೋಡಿ, ಕಲರ್ ಚೇಂಜ್ ಆಯಿತು, ಈಗ ಬಂದಿದೆ ನೋಡಿ ಈಗ, ಆಯಿತಾ? ಇದನ್ನ ಒಂದರಲ್ಲಿ ಎತ್ಕೊಂಡ್ಬಿಡೋಣ. ನೋಡಿ, ಮತ್ತೆ ಅದೇ ರೀತಿ ಇನ್ನ ಹಿಟ್ಟು ಮಿಕ್ಕಿತ್ತಲ್ಲ ಅದೇ ರೀತಿ ಮಾಡ್ಕೊಂಡಿದ್ದೆ ನಾನು. ಎಲ್ಲ ಮಿಕ್ಕಿರೋ ಹಿಟ್ಟು ಕೂಡ ಎಲ್ಲನೂ ಇದೇ ರೀತಿ ಮಾಡ್ಕೋಬೇಕು.
ಇದು ಒಂದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗ್ತಿದ್ದಂಗೆ ಇದು ಒಂದರಿಂದ ಒಂದು ತಾನೇ ಬಿಟ್ಕೊತವೆ, ಏನು ತೊಂದರೆ ಇಲ್ಲ. ನೋಡಿ, ಎಣ್ಣೆಲಿ ಬಿಟ್ಟ ತಕ್ಷಣ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಿದ್ರೆ ಒಂದಕ್ಕೊಂದು ಬಿಟ್ಬಿಡ್ತವೆ, ಯಾವೂ ಹತ್ಕೊಂಡು ಕೂತ್ಕೊಳ್ಳಲ್ಲ, ಆಯಿತಾ? ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ಇವಾಗ ಒಂದ್ಸಲ ಈ ಥರ ಮಾಡಿ ಮಿಕ್ಸ್ ಮಾಡಿ ಬಿಟ್ಬಿಡೋಣ, ತಾನೇ ಫ್ರೈ ಆಗ್ತವೆ. ನಾನು ಇದಕ್ಕೆ ಸೋಡಾ, ಅಡುಗೆ ಸೋಡಾದೇನೂ ಹಾಕಿಲ್ಲ, ಅಡುಗೆ ಸೋಡಾದೇನೂ ಹಾಕೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ತಾನೇ ಉಬ್ಬುತ್ತೆ ಇದು. ಹಿಟ್ಟು ಮಾತ್ರ ಚೆನ್ನಾಗಿ ನೆನಿಬೇಕು. ಹಿಟ್ಟು ನಾದಿ ಒನ್ ಅವರ್ ಇಡಬೇಕಿದು, ಅಂದರೆ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲಾನು ಇದೇ ರೀತಿ ಮಾಡ್ಕೊಂಡು ಇಟ್ಕೊಳ್ಳೋಣ. ಮತ್ತು ನಿಮಗೆ ಇದೇ ರೀತಿ ವಿಡಿಯೋಗಳು ಬೇಕು ಅಂದರೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡಿ ಮಾಡಿ ಹಾಕಿರೋ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ಆನ್ ಮಾಡಿಕೊಂಡು ನೋಡ್ಕೋಬೋದು. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದೇನೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಅವ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friend. ಇವಾಗ ಮೈ ಶಂಕರ್ಪಾಳೆ ರೆಡಿಯಾಗಿದೆ. ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಮಿಕ್ಸ್ ಮಾಡಿ ಮಾಡಿರೋ ಶಂಕರ್ಪಾಳೆ ರೆಡಿಯಾಗಿದೆ. ಹೇಗಿದೆ ಅಂತಂದರೆ ನೋಡಿ, ಗರಿ ಗರಿಯಾಗೆ ಇರುತ್ತೆ. ಓಕೆ, ಇದು ಖಾಲಿ ಆಗೋವರೆಗೂ ಕೂಡ ಮೆತ್ತಗೆ ಆಗೋದೇ ಇಲ್ಲ. ಅಲ್ಲಿ ಖಾಲಿ ಆದ್ರೂ ಇದು ಗರಿ ಗರಿಯಾಗೇ ಇರುತ್ತೆ. ಸೊ ಈ ರೆಸಿಪಿ ನಿಮಗೂ ಕೂಡ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಇದನ್ನ ಮಾಡೋದು ಹೇಗೆ ಅಂತ ನಿಧಾನವಾಗಿ ನಾನು ಹೇಳ್ಕೊಟ್ಟಿದ್ದೀನಿ ಎಲ್ಲನೂ. ಈ ಮೆಥಡಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. Bye bye, take care.